ಮದುವೆಯ ಈ ಬಂಧ. ರೈಲು ಹೊರಡುವುದು ಇನ್ನೂ ಅರ್ಧ ಗಂಟೆ ತಡ ಆಗಲಿದೆ ಎಂದಾಗ ರೈಲಿನಲ್ಲಿದ್ದ ಪ್ರಯಾಣಿಕರೆಲ್ಲ ಒಬ್ಬೊಬ್ಬರಾಗಿ ಇಳಿದು ಹತ್ತಿರದ ಅಂಗಡಿ, ಹೋಟೆಲ್ಗಳತ್ತ ಹೋದರು. ಶೇಖರ್ ಅದೇ ರೈಲಿನಲ್ಲಿ ಮುಂಬೈಗೆ ಹೊರಟಿದ್ದ. ಅವನಿಗಿದು ಮೊಟ್ಟ ಮೊದಲ ಮುಂಬೈ ಪ್ರಯಾಣವಾಗಿತ್ತು. ಅವನು ಕೆಲಸ ಮಾಡ್ತಾ ಇದ್ದ ಸಂಸ್ಥೆಯವರು ಹೆಚ್ಚಿನ ತರಬೇತಿಗಾಗಿ 6 ವಾರಗಳ ಕಾಲ ಅವನನ್ನು ಮುಂಬೈಗೆ ಕಳುಹಿಸಿದ್ರು. ಮುಂಬೈನಲ್ಲಿ ಉಳಿದುಕೊಳ್ಳಲು ಸಂಸ್ಥೆ ಅಲ್ಲಿನ ಗೆಸ್ಟ್ ಹೌಸ್ನಲ್ಲಿ ವ್ಯವಸ್ಥೆ ಮಾಡಿತ್ತು. ಶೇಖರ್ ಪ್ರಯಾಣಿಸುತ್ತಿದ್ದ ರೈಲಿನಲ್ಲಿ ಮಂದಾಕಿನಿ ಕೂಡ ಪ್ರಯಾಣಿಸ್ತಾ ಇದ್ಲು. ಹಿಂದಿನ ರಾತ್ರಿ ಶೇಖರ್ ಮತ್ತು ಮಂದಾಕಿನಿ ಪರಸ್ಪರ ಪರಿಚಯವಾದರು. ಶೇಖರ್ನ ವ್ಯಕ್ತಿತ್ವಕ್ಕೆ ಆಕರ್ಷಿತಳಾಗಿದ್ದ ಮಂದಾಕಿನಿ ಅವನೊಂದಿಗೆ ಸ್ನೇಹ ಬೆಳೆಸಿದ್ಲು. ಇಬ್ಬರು ಒಟ್ಟಾಗಿ ಕುಳಿತು ಚರ್ಚಿಸ್ತಾ ಇದ್ರು. ಶೇಖರ್ ಮತ್ತು ಮಂದಾಕಿನಿ ಪರಸ್ಪರ ತಮ್ಮ ವಿಳಾಸ, ದೂರವಾಣಿ ಸಂಖ್ಯೆಗಳನ್ನು ವಿನಿಮಯ ಮಾಡಿಕೊಂಡ್ರು. ಮುಂದಿನ ಭಾನುವಾರ ತನ್ನ ಮನೆಗೆ ಬಂದು ಆತಿಥ್ಯ ಸ್ವೀಕರಿಸುವಂತೆ ಮಂದಾಕಿನಿ ಶೇಖರ್ನನ್ನು ಆಹ್ವಾನಿಸಿದ್ಲು. ಇಬ್ಬರ ನಡುವೆ ವಿಶೇಷ ಬಾಂಧವ್ಯ ಬೆಳೆಯಿತು. ಅದರಂತೆಯೇ ಭಾನುವಾರ ಶೇಖರ್ ಮಂದಾಕಿನಿ ಮನೆಗೆ ಬಂದ. ಅವಳು ಅವನನ್ನು ಕರೆದುಕೊಂಡು ಮುಂಬೈ ನಗರದ ಮುಖ್ಯ ಭಾಗಗಳನ್ನೆಲ್ಲ ತೋರಿಸಿದ್ಲು. ಜೊತೆಗೆ ಹೋಟೆಲ್ನಲ್ಲಿ ಊಟ ಮಾಡಿದರು. ಅಂದು ಬೆಳಿಗ್ಗೆ 11ರಿಂದ ರಾತ್ರಿ 8ರವರೆಗೆ ಇಬ್ಬರು ತಿರುಗಾಡಿ ಅವನ ಗೆಸ್ಟ್ ಹೌಸ್ ಬಳಿ ಅವನನ್ನು ಬಿಟ್ಟು ಮಂದಾಕಿನಿ ತನ್ನ ಮನೆಯತ್ತ ಹೊರಟ್ಲು. ಮುಂದಿನ ಭಾನುವಾರ ಕೂಡ ಅವರಿಬ್ಬರು ದಿನಪೂರ್ತಿ ಒಟ್ಟಾಗಿ ಮುಂಬೈನ ನಾನಾ ಸ್ಥಳಗಳಲ್ಲಿ ಸುತ್ತಾಡಿದರು. ಹೀಗೆ ಶೇಖರ್ ಮುಂಬೈನಲ್ಲಿದ್ದಷ್ಟು ಕಾಲ ಪ್ರತಿ ಭಾನುವಾರ ಮಂದಾಕಿನಿಯೊಂದಿಗೆ ಔಟಿಂಗ್ ಹೋಗುವುದು ಖಾಯಮಾಯಿತು. ಇದರಿಂದ ಅವರಿಬ್ಬರ ನಡುವೆ ಸ್ನೇಹ ಇನ್ನಷ್ಟು ಗಟ್ಟಿಯಾಯಿತು. ಶೇಖರ್ಗೆ ಮಂದಾಕಿನಿ ತನಗೆ ತಕ್ಕ ಸಂಗಾತಿಯಾಗುತ್ತಾಳೆಂಬ ನಂಬಿಕೆ ಮೂಡಿತು. ನಂತರ ಮುಂದಿನ ಭಾನುವಾರ ಮಂದಾಕಿನಿಯನ್ನು ಭೇಟಿಯಾದ ಶೇಖರ್ ತನ್ನ ಮನದಂಗಿತವನ್ನು ತಿಳಿಸಿದ. ಆದರೆ ಮಂದಾಕಿನಿ ಮಾತ್ರ ಇವನ ಮಾತುಗಳನ್ನು ಕೇಳಿ ಅಚ್ಚರಿಪಟ್ಲು. ಜೊತೆಗೆ ಹೀಗೆ ಪ್ರತಿಕ್ರಿಯಿಸಿದ್ಲು. ಶೇಖರ್, ನೀನು ನನ್ನ ಮೆಚ್ಚಿನ ಸ್ನೇಹಿತ, ಸ್ನೇಹಿತನೇ ಹೊರತು ಇನ್ನೇನೂ ಅಲ್ಲ. ನಾನು ನನ್ನ ಮದುವೆ ಯೋಚನೆಯನ್ನು ಬಿಟ್ಟು ಬಹಳ ದಿನಗಳಾದವು. ನಾನು ನನ್ನ ಕೆಲಸವನ್ನು ಪ್ರೀತಿಸುವಷ್ಟು ಇನ್ಯಾರನ್ನು ಇನ್ಯಾವುದನ್ನು ಪ್ರೀತಿಸಲಾರೆ. ನನ್ನ ವೃತ್ತಿ ಬದುಕಿನಲ್ಲಿ ನಾನು ಇನ್ನಷ್ಟು ಎತ್ತರಕ್ಕೆ ಏರಬೇಕು, ಉನ್ನತ ಸ್ಥಾನ ಹೊಂದಬೇಕೆಂಬ ಹಂಬಲವಿರುವವಳು ನಾನು. ಮನೆ, ಮದುವೆ, ಮಕ್ಕಳು ಇವೆಲ್ಲ ನನ್ನ ಪ್ರಕಾರ ಒಬ್ಬ ಮಹಿಳೆಯ ಕನಸನ್ನು ಕಿತ್ತುಕೊಳ್ಳುವ ಅಂಶಗಳು. ನಾನು ಅವುಗಳಿಂದ ಹೊರತಾಗಿ ನನ್ನ ಕನಸು ನನಸಾಗಿಸಿಕೊಳ್ಳಲು ಬಯಸುತ್ತೇನೆ. ಇನ್ನೂ ಹೇಳಬೇಕಂದ್ರೆ ನಾನು ಈ ನಿರ್ಧಾರಕ್ಕೆ ಬರಲು ಇನ್ನಷ್ಟು ಕಾರಣಗಳಿವೆ. ನಾನು ಚಿಕ್ಕವಳಾಗಿದ್ದನಿಂದಲೂ ನನ್ನ ತಾಯಿ ತಂದೆ ದಿನನಿತ್ಯ ಜಗಳವಾಡುವುದನ್ನು ನೋಡುತ್ತಾ ಬೆಳೆದವಳು. ನನ್ನ ತಮ್ಮ ಮತ್ತು ನಾನು ಅವರ ಜಗಳದಿಂದ ರೋಸಿ ಹೋಗಿದ್ದೆವು. ನನ್ನ ಸ್ನೇಹಿತೆ ಮಾಳ್ವಿಕಾ ನನ್ನಂತೆಯೇ ಧೈರ್ಯವಂತೆ. ಆಕೆ ಮದುವೆಯಾದ ಬಳಿಕ ಬಹಳ ತೊಂದರೆ ಅನುಭವಿಸಿದ್ಲು. ಅಂತಿಮವಾಗಿ ಅವಳ ಪತಿ ಕಡೆಯಿಂದ ವಿಚ್ಛೇದನ ಪಡೆದುಕೊಂಡು ಈಗ ಸ್ವತಂತ್ರವಾಗಿ ತನ್ನ ಜೀವನ ರೂಢಿಸಿಕೊಳ್ಳುತ್ತಿದ್ದಾಳೆ. ನಿನ್ನನ್ನು ಉತ್ತಮ ಸ್ನೇಹಿತನೆನ್ನುವ ಕಾರಣಕ್ಕೆ ಇಷ್ಟೆಲ್ಲವನ್ನು ಹೇಳಬೇಕಾಯಿತು. ನಿನಗೆ ಇದರಿಂದ ಬೇಸರವಾಗಿದ್ದರೆ ದಯವಿಟ್ಟು ಕ್ಷಮಿಸು. ನಾನು ನೀನು ಇನ್ನು ಮುಂದೆಯೂ ಉತ್ತಮ ಸ್ನೇಹಿತರಾಗಿರೋಣ. ಈ ಮದುವೆಯ ವಿಚಾರವನ್ನು ಬಿಟ್ಟು ಬಿಡೋಣ. ಶೇಖರ್ ಸಹ ಸಮಾಧಾನದಿಂದ ಅವಳ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡಿದ್ದ.
ಆದರೆ ನಿಜಕ್ಕೂ ಶೇಖರ್ಗೆ ಬಹಳ ನಿರಾಶೆಯಾಗಿತ್ತು. ಅವನು ಸ್ವಲ್ಪ ಮಟ್ಟಿಗೆ ಅವಳನ್ನು ಅವಳ ನಿರ್ಧಾರದಿಂದ ಹೊರತರಲು ಪ್ರಯತ್ನಿಸಿದಾದರೂ ಸಾಧ್ಯವಾಗಲಿಲ್ಲ. ಅಂತಿಮವಾಗಿ ಅವಳಂದಂತೆ ಗೆಳೆಯರಾಗಿರೋಣವೆಂದು ಒಪ್ಪಿದ. ಇದಾಗಿ ಶೇಖರ್ ಬೆಂಗಳೂರಿಗೆ ಹಿಂತಿರುಗುವ ಮುನ್ನ ಪುನಃ ಮಂದಾಕಿನಿಯನ್ನು ಭೇಟಿಯಾದ. ಆಗ ಅವಳು ಉತ್ತಮ ರೆಸ್ಟೋರೆಂಟ್ಗೆ ಕರೆದೊಯ್ದು ಊಟ ಕೊಡಿಸಿದಲ್ಲದೆ ಏರ್ಪೋರ್ಟ್ಗೆ ಸಹ ಬಂದು ಬೀಳ್ಕೊಟ್ಲು. ಬೆಂಗಳೂರಿಗೆ ಬಂದ ಬಳಿಕ ದೂರವಾಣಿ ಸಂಭಾಷಣೆ ಮೂಲಕ ಇಬ್ಬರು ತಮ್ಮ ನಡುವೆ ಸಂಪರ್ಕ ಇರಿಸಿಕೊಂಡಿದ್ರು. ಸುಮಾರು 6-7 ತಿಂಗಳುಗಳು ಕಳೆದವು. ಒಮ್ಮೆ ಮಂದಾಕಿನಿ ಯಾವುದೋ ಕೆಲಸದ ನಿಮಿತ್ತ ಬೆಂಗಳೂರಿಗೆ ಬಂದಿದ್ಲು. ಆಗ ಶೇಖರ್ನನ್ನು ಭೇಟಿಯಾಗಿದ್ದ ಮಂದಾಕಿನಿಯಲ್ಲಿ ಸಾಕಷ್ಟು ಬದಲಾವಣೆಗಳಿರುವುದನ್ನು ಗುರುತಿಸಿದ. ಅವಳೇನು ಮಾತನಾಡಬೇಕೆಂದು ಅಂದ್ಕೊಂಡ್ರೂ ಮನಬಿಚ್ಚಿ ಹೇಳಲಾಗುತ್ತಿಲ್ಲ ಎನ್ನುವ ವಿಚಾರ ಶೇಖರ್ಗೆ ಹೊಳೆಯಿತು. ಇನ್ನೊಮ್ಮೆ ಅವಳ ಭೇಟಿಯಾದಾಗ ಅವಳ ಒಪ್ಪಿಗೆಯಂತೆ ಶೇಖರ್ ಅವಳನ್ನು ತನ್ನ ತಾಯಿಯ ಬಳಿ ಕರೆದುಕೊಂಡು ಹೋದ. ಇದಕ್ಕೂ ಮುನ್ನವೇ ಶೇಖರ್ ತನ್ನ ತಾಯಿಗೆ ಮಂದಾಕಿನಿಯ ವಿಚಾರವನ್ನೆಲ್ಲ ತಿಳಿಸಿದ್ದ. ಶೇಖರ್ನ ತಾಯಿ ಮಂದಾಕಿನಿಯನ್ನು ಆದರದಿಂದ ಸ್ವಾಗತಿಸಿದರು. ಉಭಯ ಕುಶಲೋಪರಿಗಳಾದ ಕೆಲವೇ ನಿಮಿಷಗಳಲ್ಲಿ ಮಂದಾಕಿನಿಗೆ ಶೇಖರ್ ತಾಯಿಯ ಬಗೆಗೆ ಉತ್ತಮ ಸ್ನೇಹಭಾವ ಹುಟ್ಟಿತು. ಹೀಗಾಗಿ ಅವಳು ಸಹ ಆತ್ಮೀಯತೆಯಿಂದ ಮಾತನಾಡತೊಡಗಿದ್ಲು. ಹೀಗಾಗಿ ಶೇಖರ್ ತಾಯಿಗೂ ಸಹ ಅವಳೊಂದಿಗೆ ಸುಲಭವಾಗಿ ಮಾತನಾಡಲು ಸಾಧ್ಯವಾಯಿತು. ಮಂದಾಕಿನಿ, ನೀನು ನಮ್ಮ ಮನೆಯವಳೇ ಎಂದುಕೊಂಡು ಒಂದೆರಡು ಮಾತುಗಳನ್ನು ಹೇಳ್ತೇನೆ. ನಿನ್ನ ಬಗ್ಗೆ ಶೇಖರ್ ನನಗೆ ಎಲ್ಲವನ್ನು ಹೇಳಿದ್ದಾನೆ. ನೀನು ಮದುವೆ ಕಟ್ಟುಪಾಡುಗಳನ್ನು ಇಷ್ಟಪಡುತ್ತಿಲ್ಲ ಎನ್ನುವುದು ತಿಳಿಯಿತು. ಇದು ಇಂದಿನ ಯುವತಿಯರಲ್ಲಿ ನಾವು ಕಾಣುವ ಸಾಮಾನ್ಯ ಮನೋಭಾವ. ನೀನು ನಿನ್ನ ವೃತ್ತಿ ಬದುಕಿನ ಕುರಿತು ದೊಡ್ಡ ಕನಸನ್ನು ಕಂಡಿದ್ದೀಯ, ಅದೇನೂ ತಪ್ಪಿಲ್ಲ. ಆದರೆ ಅದೇ ಕಾರಣಕ್ಕೆ ಮದುವೆಯಾಗಲಾರೆ ಎಂದು ನೀನು ನಿರ್ಧರಿಸುವುದು ತಪ್ಪಾಗುತ್ತದೆ. ನಿನ್ನ ತಂದೆ ತಾಯಿ ಪ್ರತಿನಿತ್ಯ ಜಗಳವಾಡ್ತಾ ಇದ್ರು. ಇದರಿಂದ ನಿನಗೂ ನನ್ನ ತಮ್ಮನಿಗೂ ಬಹಳ ಮುಜುಗರವಾಗ್ತಿತ್ತು ಎನ್ನುತ್ತಿ. ಸಂಸಾರದಲ್ಲಿ ಇಂತಹ ಜಗಳಗಳು ಕೆಲವೊಮ್ಮೆ ಬರುತ್ತವೆ. ಹಾಗೆಂದ ಮಾತ್ರಕ್ಕೆ ಅವು ಶಾಶ್ವತವಾಗಿರುವುದಿಲ್ಲ. ಮದುವೆಯಾಗುವುದು ಎಂದರೆ ಇಬ್ಬರು ಪರಸ್ಪರ ಹೊಂದಾಣಿಕೆಯಿಂದ ಬದುಕುವುದಕ್ಕೆ ಸಮ್ಮತಿಸುವುದು ಎಂದರ್ಥ. ಜೀವನದಲ್ಲಿ ಎಂತಹ ಪರಿಸ್ಥಿತಿಯೇ ಬಂದರೂ ಇಬ್ಬರೂ ಕೂಡಿ ನಿಭಾಯಿಸಿಕೊಂಡು ಹೋಗಬೇಕು. ಅದಕ್ಕೆ ತಾಳ್ಮೆ, ಸಹಕಾರ ಅಗತ್ಯ. ಇನ್ನು ವಿರುದ್ಧ ಲಿಂಗಿಗಳಲ್ಲಿ ಪರಸ್ಪರ ಆಕರ್ಷಣೆ ನಿಸರ್ಗದತ್ತ ನಿಯಮ. ಯಾವುದೋ ಪುರುಷ ಹಾಗೂ ಸ್ತ್ರೀ ಪರಸ್ಪರ ಆಕರ್ಷಿತರಾಗುವುದು ಸಹಜ. ಇದೊಂದು ಅದ್ಭುತ ವರ ಹೌದು. ಈ ಆಕರ್ಷಣೆ ಅವರಿಬ್ಬರನ್ನು ಸಾಕಷ್ಟು ಸನಿಹಕ್ಕೆ ಸೇರಿಸುತ್ತದೆ. ಇಬ್ಬರು ಒಟ್ಟಾಗಿರಲು ಬಯಸುವ ಅವರಿಗೆ ವಿವಾಹ ಎಂಬ ಪದ್ಧತಿಯ ಮೂಲಕ ಸಮಾಜದಲ್ಲಿ ಗೌರವವಾಗಿ ಬಾಳಲು ಅವಕಾಶ ಕಲ್ಪಿಸಿಕೊಡುವ ಸಂಸ್ಕೃತಿ ನಮ್ಮಲ್ಲಿದೆ. ಇದರಿಂದ ಸಮಾಜದ ಸ್ವಾಸ್ಥ್ಯ ಕೆಡುವುದು ತಪ್ಪಿದಂತಾಗುತ್ತದೆ. ಒಬ್ಬ ಹೆಣ್ಣು ತಾಯಿ ಸ್ಥಾನವನ್ನು ಪಡೆಯುವುದಿದೆಯಲ್ಲ, ಅದು ಅವಳ ಜೀವನದ ಒಂದು ಅತ್ಯಂತ ಪ್ರಮುಖ ಘಟ್ಟ. ಪ್ರತಿಯೊಬ್ಬ ಹೆಣ್ಣಿಗೂ ತಾಯಿಯಾಗುವ ಬಗ್ಗೆ ವಿಶೇಷ ಹಂಬಲವಿರುತ್ತದೆ. ಹೀಗಾಗಿ ವಿವಾಹ ಮತ್ತು ಸಂಸಾರ ಎನ್ನುವುದು ಒಬ್ಬ ಹೆಣ್ಣಿನ ಬದುಕಿನಲ್ಲಿ ಅತ್ಯಂತ ಪ್ರಮುಖವಾಗಿರುವ ಹಂತಗಳು. ಶೇಖರ್ನ ತಾಯಿ 2 ನಿಮಿಷ ಮೌನ ವಹಿಸಿ ಮತ್ತೆ ಮುಂದುವರಿಸಿದರು. ನಾನು ಇಷ್ಟೆಲ್ಲವನ್ನು ವಿವರವಾಗಿ ನಿನ್ಗ್ಯಾಕೆ ತಿಳಿಸುತ್ತಿದ್ದೇನೆ ಅಂದರೆ, ನಿನ್ನ ಬಗ್ಗೆ ನನ್ನ ಮಗನಿಗೆ ಬಹಳ ಒಳ್ಳೆಯ ಅಭಿಪ್ರಾಯವಿದೆ. ನೀನು ನಿನ್ನ ವೃತ್ತಿ ಜೀವನದಲ್ಲಿ ತೋರುತ್ತಿರುವ ಆಸಕ್ತಿ ನಿನ್ನನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತದೆ ಎನ್ನುವ ನಂಬಿಕೆ ಅವನದು.
ನೀನೇನಾದರೂ ಒಪ್ಪಿದ್ದಲ್ಲಿ ನಿನ್ನನ್ನು ಅವನು ವಿವಾಹ ಆಗಬೇಕೆಂದಿದ್ದಾನೆ ಎನ್ನುತ್ತಾ ತಮ್ಮ ಮಾತು ಮುಗೀತೆನ್ನುವಂತೆ ಒಮ್ಮೆ ಮಂದಾಕಿನಿಯನ್ನು ನೋಡಿದರು. ಸ್ವಲ್ಪ ಹೊತ್ತಿನ ನಂತರ ತನ್ನ ನಿರ್ಧಾರವನ್ನು ನಾನು ತಿಳಿಸುವುದಾಗಿ ಹೇಳಿ ಮಂದಾಕಿನಿ ಅಲ್ಲಿಂದ ನಿರ್ಗಮಿಸಿದ್ಲು. ಇದಾಗಿ ಸುಮಾರು 20 ದಿನಗಳಲ್ಲಿ ಶೇಖರ್ಗೆ ಮಂದಾಕಿನಿಯಿಂದ ಒಂದು ಇಮೇಲ್ ಬಂದಿತು. ನಿಮ್ಮ ತಾಯಿಯವರ ಆಪ್ತ ಸಲಹೆಯಿಂದ ವಿವಾಹದ ವಿಷಯದಲ್ಲಿ ನನಗಿದ್ದ ತಪ್ಪು ಕಲ್ಪನೆಗಳು ತೊಲಗಿದವು. ನಾನೀಗ ವಿವಾಹವಾಗಲು ನಿಶ್ಚಯಿಸಿದ್ದೇನೆ. ನೀನು ಇಷ್ಟಪಟ್ಟರೆ ನಿಮ್ಮ ತಾಯಿಯೊಂದಿಗೆ ನಮ್ಮ ಮನೆಗೆ ಬನ್ನಿ ಎನ್ನುವ ಸಾರಾಂಶ ಅದರಲ್ಲಿತ್ತು. ಶೇಖರ್ ಹಾಗೂ ಅವನ ತಾಯಿಗೆ ಬಹಳ ಸಂತೋಷವಾಯಿತು. ಇದಾಗಿ 10 ದಿನಗಳಲ್ಲಿ ಇಬ್ಬರು ಮಂದಾಕಿನಿಯ ಮನೆಗೆ ಹೊರಟರು. ಅಲ್ಲಿ ಅವರ ಪೋಷಕರೊಡನೆ ಮಾತನಾಡಿ ಇಬ್ಬರ ವಿವಾಹವನ್ನು ನಿಶ್ಚಯಿಸುವಲ್ಲಿ ಯಶಸ್ವಿಯಾದರು. ಹೀಗೆ ಶೇಖರ್ ತಾಯಿಯ ಸಲಹೆ ಮಂದಾಕಿನಿಯ ಪಾಲಿಗೆ ಅಮೂಲ್ಯ ಸಲಹೆಯಾಗಿ ಪರಿಣಮಿಸಿತು. ಈ ಪುಟ್ಟ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.